ಅಕೌಂಟ್ ಸೆಕ್ಷನ್ ಅಲ್ಲಿ ಭೇಟಿಯಾದ ಅವ್ರು ಹೇಳಿದ್ರು, ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಸುಮಾರು ಒಂದೂವರೆ ಕೋಟಿ ದುಡ್ಡಿದೆ, ಆದ್ರೆ ಅದನ್ನು ಸ್ಯಾಲ್ರಿ ಮಾಡ್ಲಿಕ್ಕೆ ಬರೋದಿಲ್ಲ. ಉಳಿದ ಅಂಟೆಡ್ ಫಂಡು ಅದು ಇದು ಏನ್ ಫಂಡ್ ಬರ ಇದು ಬರುತ್ತಲ್ಲ, ಅದಕ್ಕೆ ಖರ್ಚು ಮಾಡಕ್ ಬರುತ್ತೆ, ಆದ್ರೆ ಸ್ಯಾಲ್ರಿ ಮಾಡಕ್ ಬರೋದಿಲ್ಲ ಅಂತ ಅವರು ಮೂರ್ ನಾಲ್ಕು ಸತಿ ಭೇಟಿಯಾಗಿದ್ದೀವಿ ಅವ್ರಿಗೆ. ಆ ರೀತಿ ಹೇಳ್ತಿದಾರೆ ಅವರು. ಮ್ಯಾಗ ಎನ್ ಎಚ್ ಎಂ ಇಂದ ಗೈಡ್ಲೈನ್ಸ್ ಇಲ್ಲ, ಸ್ಯಾಲ್ರಿ ಮಾಡಕ್ ಬರಲ್ಲ. ಅವ್ರು ಏನ್ರ ಲೆಟರ್ ಹಾಕಿದ್ರೆ ನಾವು ನಿಮ್ ಸ್ಯಾಲ್ರಿ ಮಾಡ್ತೀವಿ ಅಂತ ಕ್ಲಿಯರ್ ಆಗಿ ಹೇಳ್ತಾರೆ. ಆದ್ರೆ ಎನ್ ಎಚ್ ಎಂ ಯಾವುದೇ ತರ ಲೆಟರ್ ಬರ್ತಾ ಇಲ್ಲ, ಕೊಡ್ತಾ ಇಲ್ಲ ಅವರು. ಇದು ಸಮಸ್ಯೆ ಆಗಿದೆ ನಮಗೆ. ಎಲ್ಲ ಏಳ್ನೂರ ನಲ್ವತ್ತು ಸಿ ಎಚ್ಗಳಿಗೆ ಹಂಚ್ಕಪ್ಪ ಅಂತಂದ್ರೆ ನಮ್ಮ ಮಾರ್ಚ್ ತಿಂಗಳ ಸ್ಯಾಲ್ರಿ ಲ್ಯಾಪ್ಸ್ ಆಗ್ಬಾರ್ದು ಅನ್ನೋದು ಎಲ್ಲರಿಗೂ ಮನದಲ್ಲಿ ಬಹಳ ದುಃಖ ಐತಿ, ಹಾ ಕಾಡಕತ್ತೈತಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಮೇಲೆ ಕಾಳಜಿ ವಹಿಸಿ ಮುಂದಿನ ಕ್ರಮ ಉತ್ತೇಜಿಸಿ ಮುಂದಿನ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಸರ್, ಈ ಕಡೆ.
ಹಲವು ಬಾರಿ ಮನವಿನೂ ಕೊಟ್ಟಿದ್ದೀವಿ.
ಆಯುಷ್ಮಾನ್ ಭಾರತ, ಆ, ಇದು ಆ ಪ್ರಧಾನಮಂತ್ರಿಗಳ ಕನಸಿನ ಕೂಸಾದ ಆ, ಆಯುಷ್ಮಾನ್ ಭಾರತದ ಕಾರ್ಯಕ್ರಮದ ಅಂಗವಾಗಿ ಸುಮಾರು ಎರಡು ನೂರ ಮೂವತ್ತೊಂಬತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ವಿಜಯಪುರ ಜಿಲ್ಲೆಯಲ್ಲಿ ಆ, ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ನಾವು ಆ, ಗ್ರಾಮ ಮಟ್ಟದಲ್ಲಿ ಮಿನಿ ಡಾಕ್ಟರ್ ಎಂದೇ ಪ್ರಸಿದ್ಧಿ ಹೊಂದಿ ಆ, ಎಲ್ಲ ಹನ್ನೆರಡು ಪ್ಯಾಕೇಜ್ ಸರ್ವಿಸ್ಗಳನ್ನು ಗ್ರಾಮ ಮಟ್ಟದ ಸರ್ವತೋಮುಖ ಬೆಳವಣಿಗೆಗೆ ಕೊಟ್ಟಿರ್ತಾ ಬಂದಿರ್ತಿದ್ದೇವೆ. ಮತ್ತು ಇಷ್ಟು ದಿನ ಆಯಿತು ನಾವು ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ನಮಗ ಈಗ ಇಲ್ಲಿ ಸಾಹೇಬ್ರ ಹತ್ರ ಬರ್ಬೇಕಾದ್ರ ಸುಮಾರು ನಾಲ್ಕು ತಿಂಗಳಿಂದ ನಮಗ ಸ್ಯಾಲ್ರಿ ವೇತನ ಪಾವತಿಸಲಾಗಿಲ್ಲ. ಅದು ಮುಖ್ಯವಾದ ತೊಂದರೆ. ಸೊ ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬವನ್ನು ನಾವು ಕತ್ತಲೆಯಲ್ಲಿ ಕಳೆದಾಗೈತೆ ಆಲ್ರೆಡಿ. ಮುಂದೂ ಹಿಂಗೆ ಆದ್ರೆ ನಮ್ಮ ಆ, ಗುತ್ತಿಗೆ ಆಧಾರ ಮೇಲೆ ನಾವು ಕಾರ್ಯನಿರ್ವಹಿಸ್ತಿರೋದು ನಮ್ಮ ಸಂಸಾರದ ಜವಾಬ್ದಾರಿ. ಆ, ಅತ್ಯಂತ ಆ, ಆ, ಇದು ಆ, ಗ- ಗಣನೀಯವಾಗಿ ಇದನ್ನು ಪ್ರಾಮುಖ್ಯತೆಯಿಂದ ನೀವು ತೆಗೆದುಕೊಂಡು ಇದನ್ನು ದಯವಿಟ್ಟು ನಾವೆಲ್ಲರ ಸಿ ಎಚ್ ಒಗಳ ಸಮುದಾಯ ಆರೋಗ್ಯ ಅಧಿಕಾರಿಗಳ ಆ, ವತಿಯಿಂದ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರೆ, ಅತ್ಯಂತ ಬೇಗನೆ ಆದಷ್ಟು ಮಟ್ಟಿಗೆ ನಮ್ಮ ಎಲ್ಲಾ ವೇತನವನ್ನು ಪಾವತಿ ಪಾವತಿಸುವಂತೆ ನಾವು ಹಂತ ಹಂತವಾಗಿ ಆಲ್ರೆಡಿ ಡಿ ಎಚ್ ಒ ಸಾಹೇಬರಿಗೂ ಮನವಿಯನ್ನು ಕೊಟ್ಟಿದ್ದೇವೆ. ಮಾರ್ಚ್ ಮಾರ್ಚ್ ತಿಂಗ್ ಮೈನೆ ಮ- ತಿಂಗಳ ಸ್ಯಾಲರಿ ಫಿಫ್ಟೀನ್ತ್ ಫೈನಾನ್ಸ್ ಅಲ್ಲಿ ಬ್ಯಾಲೆನ್ಸ್ ಇದ್ದಾಗ್ಯೂ ಕೂಡ ಅದು ಮಾಡ್ಲಿಕ್ಕೆ ಬರ್ಲಾಗ ಬರ್ಲಾಗ ಆಗುದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲೋ ನಮಗೆಲ್ಲ ಅನಿಸ್ಲಕತ್ತದ, ಇದು ಆಂಟಿ ಸಿ ಎಚ್ ಅಟಿಟ್ಯೂಡ್ ಐತಿ ನಮ್ಮ ಡಿಪಾರ್ಟ್ಮೆಂಟ್ನಾಗ ಅನಿಸ್ಲಕತ್ತೈತಿ. ಇದು ಆಗ್ಬಾರ್ದು, ನಿಜವಾಗ್ಲೂ ಸರ್ವಿಸ್ ಕೊಡ್ಲಾತೀವಿ ನಾವು. ಇದನ್ನ ಮನಗಂಡು ದಯವಿಟ್ಟು ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಇವತ್ತು ನಾವು ಸಮುದಾಯ ಆರೋಗ್ಯ ಅಧಿಕಾರಿಗಳು ಎರಡುನೂರ ನಲವತ್ತು, ಸುಮಾರು ಎರಡುನೂರ ನಲವತ್ತು ಜನ ನಾವು ಬಿಜಾಪುರದಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸುಮಾರು ಆರು ವರ್ಷದಿಂದ. ಸೊ ನಾವು ನಾಲ್ಕು ತಿಂಗಳಿಂದ ಸ್ಯಾಲ್ರಿ ತೊಗೊಂಡಿಲ್ಲ. ನಾಲ್ಕು ತಿಂಗಳಿಂದ ಸ್ಯಾಲ್ರಿ ತೊಗೊಂಡಿಲ್ಲ ಅಂದ್ರೆ ಗೊತ್ತಾಗ್ಬೋದು ನಮ್ಮ ಕಷ್ಟ ಎಷ್ಟದ ಅಂತ ಹೇಳಿ. ಎಲ್ಲರಿಗೂ ಫ್ಯಾಮ್ಲಿ ರನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದೀಪಾವಳಿ ಆಯಿತು, ದಸರಾ ಆಯಿತು, ಈಗ ಮತ್ತೆ ಹೊಸ ವರ್ಷ ಬಂತು. ಹೊಸ ಇಷ್ಟೆಲ್ಲ ಕಷ್ಟಗಳು ಇಟ್ಕೊಂಡು ನಾವು ಮತ್ತೆ ಡ್ಯೂಟಿ ಮಾಡ್ತಾ ಇದ್ದೀವಿ. ಅಂದ್ರೂ ಅವ್ರು ತಿಳ್ ಅಧಿಕಾರಿಗಳು ತಿಳ್ಕೊಂಡು ನಮ್ಮ ಸ್ಯಾಲ್ರಿ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊತೀನಿ. ಸೊ ಪ್ರತಿಯೊಬ್ಬರು ಒಂದು ಪ್ರಾಬ್ಲಮ್ ಎರಡು ಪ್ರಾಬ್ಲಮ್ ಇದ್ರೆ ಹೇಳ್ಕೊಬೋದಲ್ಲ. ಟೂ ಫೋರ್ಟಿ ಮೆಂಬರ್ಸ್ ಇದ್ದೀವಿ, ಟೂ ಫೋರ್ಟಿ ಪ್ರಾಬ್ಲಮ್ಸ್ ಇರ್ತವೆ. ಸೊ ಎಲ್ಲದಕ್ಕೂ ಒಂದು ನ್ಯಾಯ ಒದಗಿಸ್ಕೊಡ್ತೀರಂತ ನಾನು ಕೇಳ್ಕೊತೀನಿ, ಒದಗಿಸ್ಕೊಡ್ಬೇಕಂತ ನಾನು ನಿಮ್ಮಲ್ಲೇ ವಿನಂತಿಸಿಕೊಳ್ತೀನಿ ಅಷ್ಟೇ. Thank you. ನನ್ನ ಹೆಸರು ಅಶ್ವಿನಿ ಮೋರೆ ಅಂತ, ಸಮುದಾಯ ಆರೋಗ್ಯ ಅಧಿಕಾರಿ, ವಿಜಯಪುರ.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ತಿಳಿಸುತ್ತಾ, ಇವತ್ತು ನಾವು ವಿಜಯಪುರ ಜಿಲ್ಲೆಯ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ ವಿಜಯಪುರ, ಇವತ್ತು ನಾವು ಇಲ್ಲಿ ಡಿ ಸಿ ಸರ್ಗೆ ಮನವಿ ಕೊಡಲು ಬಂದಿದ್ದೇವೆ. ಏನಪ್ಪ ಅಂತಂದ್ರೆ, ನಮ್ಮ ಕಳೆದ ಮಾರ್ಚ್ ಮತ್ತು ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಇದು ನಾಳೆಯಿಂದ ನಾಲ್ಕು ನವಂಬರ್ದು ಹಿಡಿದು ನಾಲ್ಕು ತಿಂಗಳದ್ದು ಪೇಮೆಂಟ್ ಆಗಬೇಕು. ನಾವು ಹಲವು ಬಾರಿ ಅಧಿಕಾರಿಗಳ ಜೊತೆ ಮೌಖಿಕವಾಗಿ ಹಾಗೂ ಮನವಿ ಪತ್ರದ ಮೂಲಕ ಬೇ ವಿನಂತಿಸಿಕೊಂಡ್ರೂ ಸಹ ಇಲ್ಲಿವರೆಗೆ ನಮ್ಮದು ಸಂಬಳ ಆಗಿರೋದಿಲ್ಲ. ಏನು ಫಂಡ್ ಇಲ್ಲ ಅಂತ ರೀಸನ್ ಹೇಳ್ತಾ ಇದ್ದಾರೆ. ಹಾಗೆ ಫಿಫ್ಟೀನ್ ಫೈನಾನ್ಸ್ ಮಾರ್ಚು ಫಿಫ್ಟೀನ್ ಫೈನಾನ್ಸಲ್ಲಿ ಬಜೆಟ್ ಇದ್ದರು ನಮಗೆ ವೇತನ ಮಾ ಬಿಡುಗಡೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾವು ಡಿ ಸಿ ಸರಿ ಮನವಿ ಕೊಟ್ಟಿದ್ದೀವಿ. ಏನಪ್ಪ ಅಂತಂದರೆ, ಕೂಡಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿ ನಮ್ಮ ಬಾಕಿ ವೇತನಗಳನ್ನು ಬಿಡುಗಡೆಗೊಳಿಸ್ಬೇಕಂತ ಇವತ್ತು ನಾವು ಸುಮಾರು ಎರಡು ನೂರ ನಲವತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ಆರೋಗ್ಯ ಇಲಾಖೆಯಲ್ಲಿ ಗುತ್ತಿಗೆ ನೌಕರರ ಕೆಲಸ ಮಾಡ್ತಿದ್ದೀವಿ. ಇವತ್ತು ಮನವಿ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಎಲ್ಲ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಸಹಕರಿಸಿ ನಮ್ಮ ಬಾಕಿ ವೇತನವನ್ನು ಬಿಡುಗಡೆಗೊಳಿಸಲು ಸಹಕರಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಗುರುರಾಜ್ ಅತರ್ಗ, ಜಿಲ್ಲಾ ಅಧ್ಯಕ್ಷರು, ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘ, ಜಿಲ್ಲಾ ಘಟಕ, ವಿಜಯಪುರ.